ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Kanakagiri ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ವಾಲ್ಮೀಕಿ ವೃತ್ತದಿಂದ ತಾವರಗೆರೆ ರಸ್ತೆ, ಗಂಗಾವತಿ ರಸ್ತೆ, ನವಲಿ ರಸ್ತೆ ಮತ್ತು ಬಸ್ ನಿಲ್ದಾಣ ರಸ್ತೆಗಳಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ಐದು ವರ್ಷಗಳಿಂದ ಒತ್ತುವರಿ ಮಾಡಿಕೊಂಡು ಏನು ಅನಧಿಕೃತ ಶೆಡ್ಡು, ಡಬ್ಬ ಅಂಗಡಿಗಳನ್ನು ಇಲ್ಲಿ ನಿರ್ಮಾಣ ಮಾಡಲಾಯಿತು. ಇಂದು ದಿನಾಂಕ ಹದಿನೆಂಟು ಬೆಳಗ್ಗೆ ಐದು ಗಂಟೆಯಿಂದ Kanakagiri ಪಟ್ಟಣ ಪಂಚಾಯಿತಿ ವತಿಯಿಂದ ಈ ರಸ್ತೆ ಮೇಲೆ ನಿ- ಅನಧಿಕೃತ ನಿರ್ಮಾಣವಾಗಿರುವ ಎಲ್ಲ ಅನಧಿಕೃತ ಡಬ್ಬ ಅಂಗಡಿ ಮತ್ತು ಶೆಡ್ಡುಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ಮಾಡಲಾಗುತ್ತಿದ್ದು, ಈಗಾಗಲೇ ಇಲ್ಲಿ ನಿರ್ಮಿಸಿರುವಂಥ ಎಲ್ಲ ಆ, ಅಂಗಡಿ ಉದ್ದಿಮೆದಾರರಿಗೆ ನಾವು ಮೂರು ಸಾರಿ ತಾವು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿಕೊಳ್ಳಲು ಈಗಾಗಲೇ ಸೂಚನೆ ನೀಡಲಾಯಿತು. ಆ, ಆದಾಗ್ಯೂ ಇನ್ನೂ ಕೆಲವು ಅಂಗ್- ಅಂಗಡಿ ಮುಂಗಟ್ಟುಗಳು ಹಾಗೆ ಇದ್ದ ಕಾರಣ ಆ, ಅನಿವಾರ್ಯವಾಗಿ ನಾವು ಜೆ ಸಿ ಬಿಯಿಂದ ತೆರವುಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.